ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ರವೆ ಕೇಕ್ನ ಮಾಡಿ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡೆ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಯಾಕೆ ಅಂತಂದರೆ, ನಾನು ಶಾರ್ಟ್ ಬ್ರೇಕ್ ಎಲ್ಲ ಮಕ್ಕಳಿಗೆ, ನಾವು ಚಿಕ್ಕ ಚಿಕ್ಕ ಮಕ್ಳು ಇರಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಲ್ಲ ಹಾಕ್ತೀವಲ್ವ, ಒಂದು ಬ್ರೇಕ್ ಸಿಗುತ್ತೆ ಮಕ್ಕಳಿಗೆ ಹನ್ನೊಂದು ಗಂಟೆಗೆ. ಆವಾಗ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಬ್ರೇಕ್ ಬೇಕ್ರಿಯಿಂದ ತಂದಿದ್ದು ಅಥವಾ ಹೊರಗಡೆ ಒಟ್ಟಿನಲ್ಲಿ ಹೊರಗಡೆಯಿಂದ ತಂದಿದ್ದನ್ನು ನಾನು ಯಾವತ್ತೂ ಶಾರ್ಟ್ ಬ್ರೇಕ್ ಅಂತ ಹಾಕಿಲ್ಲ. ಇಲ್ಲ ಫ್ರೂಟ್ ಹಾಕ್ತಾಯಿದ್ದೆ, ಇಲ್ಲಾಂದರೆ ಮನೇಲೇ ಬಿಸ್ಕೆಟು, ಕೇಕು ಇದನ್ನೆಲ್ಲ ನಾನು ಕಲ್ತಿದ್ದು ನನ್ನ ಮಕ್ಳಿಗೋಸ್ಕರನೇ ಅಂತಲೇ ಕಲ್ತ್ಕೊಂಡಿದ್ದು. ಅದನ್ನು ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಯಾ ಯಾವ ಥರ ನಾನು ಮಾಡ್ಕೊತೀನಿ, ಪ್ಲ್ಯಾನ್ ಮಾಡ್ಕೋತಿದ್ದೆ ಅಂತಂದರೆ, ನಾನು ಮಕ್ಕಳು ಬರೋ ಅಷ್ಟರಲ್ಲಿ ಕೇಕು ಅಥವಾ ಬಿಸ್ಕೆಟ್ ಏನಾದರೂ ಮಾಡಿಬಿಟ್ಟು ಅವ್ರಿಗೆ ಟೇಸ್ಟ್ ನೋಡೋದಕ್ಕೆ ಕೊಡ್ತಿದ್ದೆ. ಅವ್ರಿಗೇನು ನೀವು ಏನರಲ್ಲಾನ ಮಾಡಿ, ಒಟ್ಟಿನಲ್ಲಿ ರುಚಿ ಇರಬೇಕಷ್ಟೇ, ನಾಲ್ಗೆಗೆ ಒಂಥರ ಚೆನ್ನಾಗಿರಬೇಕು, ಹಂಗಿದ್ರೆ ಮಾತ್ರ ತಿನ್ನೋರು. ಹಂಗಾಗಿ ಸಂಜೆನೇ ಮಾಡಿಟ್ಬಿಟ್ರೆ ಅವ್ರು ಚೆನ್ನಾಗಿದೆ ಅಂದರೆ ಮಾತ್ರ ನಾನು ಶಾರ್ಟ್ ಬ್ರೇಕ್ ಹಾಕ್ತಾಯಿದ್ದೆ. ಹಾಗಾಗಿ ಇವತ್ತು ರವೆ ಕೇಕ್ನ ಮಾಡಿ ನಿಮಗೆ ತೋರಿಸ್ತೀನಿ. ತುಂಬ ಸಿಂಪಲಾಗಿರುತ್ತೆ, ಆದರೆ ಸಕ್ಕತ್ತಾಗಿರುತ್ತೆ. ಮಕ್ಕಳೆಲ್ಲ ಹಾಕಿದ್ರೆ ಸ್ಕೂಲ್ಗೆ ಖಾಲಿ ಮಾಡಿಕೊಂಡು ತೊಗೊಂಬರ್ತಾರೆ. ಅಷ್ಟು ಚೆನ್ನಾಗಿರೋವಂಥ ಒಂದು ರವೆ ಕೇಕನ್ನ ಇವತ್ತು ಮಾಡೋಣ ಬನ್ನಿ. ಇವಾಗಂತೂ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಇವಾಗೇನು ಶಾರ್ಟ್ ಬ್ರೇಕು ಅದು ಇದು ಏನು ಬೇಡ, ಒಂದು ಹಣ್ಣು ಹಾಕ್ಬಿಟ್ರೆ ಸಾಕು. ಅವರೇನೆ ಒಂದು ಆರೆಂಜು ಒಂದು ಆ್ಯಪಲ್ ಏನೋ ಒಂದು ಹಾಕ್ಬಿಟ್ರೆ ಸಾಕು. ಮುಂಚೆ ಎಲ್ಲ ಹಣ್ಣು ಹಾಕಿದ್ರೆ ಅವರು ಅಮ್ಮ ಏನಮ್ಮ ಯಾವಾಗಲೂ ಹಣ್ಣು ಹಾಕ್ತೀಯಾ ಅನ್ನೋರು. ಇವಾಗ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತಾರೆ. ಅಂದರೆ ನಾನು ಮುಂಚೆಯಿಂದ ಅದನ್ನೇ ಅಭ್ಯಾಸ ಮಾಡಿದ್ದೀನಿ ಅವ್ರಿಗೆ. ಏನೋ ಒಂದು ಹೆಲ್ತಿಯಾಗಿರೋದನ್ನು ಮನೇಲೇ ಮಾಡಿರೋದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದನ್ನು ಅವ್ರಿಗೆ ತಿಳಿಸಿ ತಿಳಿಸಿ ಹೇಳಿದಿರೋದ್ರಿಂದ ಇವಾಗ ಬೆಳಗ್ಗೆನೇ ನೀವು ಮುದ್ದೆ ಮಾಡಿಕೊಟ್ರು, ನಾನು ಒಂದೊಂದ್ಸಲಿ ಸಾಂಬಾರು ಚೆನ್ನಾಗಿತ್ತು ಅಂತಂದರೆ ಬೆಳಗ್ಗೆನೇ ಮುದ್ದೆ ಮಾಡ್ತೀನಿ. ಮುದ್ದೆ ಕೂಡ ತುಂಬ ಎಂಜಾಯ್ ಮಾಡಿಕೊಂಡು ತಿಂತಾರೆ ಇಬ್ಬರೂ. ಒಂದೊಂದ್ಸಲಿ ಮೊನ್ನೆ ಹೇಳಿದ್ನಲ್ಲ ನಿಮಗೆ, ಮುದ್ದೆನೇ ಹಾಕಿದ್ದೆ ಲಂಚ್ಗೂ ತೊಗೊಂಡೋಗಿ, ಅದನ್ನು ಒಂದು ಮಾತಾಡಿಲ್ಲ. ಯಾಕೆಂದರೆ ಅಮ್ಮ ಏನೇ ಮಾಡಿದ್ರು ಒಂದು ಒಳ್ಳೇದು ಅನ್ನೋದನ್ನು ಅವರು ಫೀಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ತಲೆಗೆ ಅಂತ. ಹಾಗಾಗಿ ಮಕ್ಳಿಗೋಸ್ಕರನೇ ಬಿಸ್ಕೆಟು ಇದನ್ನು ಎಲ್ಲ ಮಾಡೋದು ಕಲ್ತಿದ್ದು. ಇನ್ನೊಂದು ಚಾಕ್ಲೇಟ್ ಕೂಡ ಮಾಡಿದ್ದೆ ನಾನು, ಸಕ್ಕತ್ತಾಗಿತ್ತು ಅದು. ಇವಾಗ ನಾನು ರವೆ ಕೇಕ್ನ ಮಾಡಿ ನಿಮಗೆ ತೋರಿಸ್ತೀನಿ. ಸಿಂಪಲಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ನನ್ನ ತುಂಬ ಸಿಸ್ಟರ್ಸ್ಗೆ ಇದು ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇದು ಇವಾಗ ಏನೇನು ಬೇಕು, ಹೆಂಗೆ ಮಾಡೋದು ಅಂತ ತಿಳಿಸ್ತೀನಿ.
ರವಾ ಕೇಕನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ, ತಿಂತಾ ಇದ್ದರೆ ಇನ್ನೊಂದು ಸ್ವಲ್ಪ ತಿನ್ನೋಣ ಅನ್ನೋ ಅಷ್ಟು ರುಚಿಯಾಗಿದೆ. ತುಂಬಾ ಚೆನ್ನಾಗಿರೋಂಥ ರವಾ ಕೇಕನ್ನು ತುಂಬ ಸುಲಭವಾಗಿ ನಿಮಗೆ ಯಾವಾಗ ತಿನ್ನಬೇಕನ್ಸುತ್ತೆ ಅವಾಗೆಲ್ಲ ಮಾಡ್ಕೊಳ್ಬೋದು. ಇದನ್ನು ನನ್ನ ಮಗನಿಗೆ ಶಾರ್ಟ್ ಬ್ರೇಕ್ಗೆ ಅಂತ ನಾನಿಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ, ಅದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಮೂರು ಪೀಸಷ್ಟು, ಅಂದರೆ ಒಂದೂವರೆ ಅರ್ಧ ಅರ್ಧ ಚಿಕ್ಕ ಬಾಕ್ಸಲ್ಲಿ ನಾನಿಲ್ಲಿ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ಏನೋ ಗೊತ್ತಿಲ್ಲ, ಮನೇಲಿ ಮಾಡಿರೋದನ್ನು ಫ್ರೆಂಡ್ಸ್ಗೆ ಶೇರ್ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ ಅಲ್ವಾ. ಹಾಗಾಗಿ ಮೂರು ಪೀಸನ್ನು ಹಾಕಿದ್ದೀನಿ. ಇಲ್ಲಿ ನನ್ನ ಮಗನಿಗೆ ಈ ಥರ ನಾನು ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಇವಾಗ ಕೇಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಲೋಟದಷ್ಟು ನಾನು ಬಾಂಬೆ ರವೆ, ಮೀಡಿಯಮ್ ರವೆ ಬರುತ್ತಲ್ವ, ಅದನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಫಸ್ಟು ರವೆನ ಹಾಕ್ಕೊಳ್ಬೇಕಾಗತ್ತೆ. ನೀವು ಯಾವ ಇದರಲ್ಲಿ ಬೇಕಾದರೂ ತೊಗೊಳ್ಬೋದು. ಇಲ್ಲಿ ನಾನು ಕಾಲು ಭಾಗಕ್ಕಿಂತ, ಅಂದರೆ ಅರ್ಧ ಭಾಗಕ್ಕಿಂತ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಕಮ್ಮಿ ಎಣ್ಣೆನ ಹಾಕ್ಕೊಂಡು ಫಸ್ಟು ರವೆ ಮತ್ತು ಎಣ್ಣೆ, ರವೆಯ ಎಲ್ಲ ಕಣಕ್ಕೂ ಕೂಡ ಆ ಒಂದು ಎಣ್ಣೆ ಚೆನ್ನಾಗಿ ಅಂಟ್ಕೋಬೇಕು. ಅಲ್ಲಿವರೆಗೆ ನಾವು ಈ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಾಗಲ್ಲ, ಹಂಗಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಈ ಥರ ಮಿಕ್ಸ್ ಮಾಡೋದ್ರಿಂದ ಫ್ಲಫಿಯಾಗಿ ನಿಮಗೆ ಕೇಕು ಬರುತ್ತೆ. ರವಾ ಕೇಕಲ್ಲಿ ತುಂಬಾ ಒಂಥರ ಹರಳ್ದಂಗೆ ಇರುತ್ತಲ್ವ, ಆ ಥರ ಬರಬೇಕಂತಂದರೆ ಈ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ನಿಮ್ಗೆ ಯಾವಾಗ ತಿನ್ಬೇಕನ್ಸುತ್ತೆ ಅವಾಗೆಲ್ಲ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಕಾಲು ಭಾಗದಷ್ಟು ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಸೋಡಾ ಇಲ್ಲ ಅನ್ನೋರು ಅಡುಗೆ ಸೋಡಾ ಕೂಡ ಬಳಸ್ಬೋದು. ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಈಗ ನಾನು ಇನ್ನಷ್ಟು ಇನ್ನಷ್ಟು ರುಚಿನ ಸೇರ್ಸೋದಕ್ಕೆ ಅಂತ ಮೂರು ಸ್ಪೂನಷ್ಟು ಮಿಲ್ಕ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮಿಲ್ಕ್ ಪೌಡ್ರನ್ನ ಹಾಕೋದ್ರಿಂದ ತುಂಬಾ ಚೆನ್ನಾಗಿರೋ ಟೇಸ್ಟ್ ಕೊಡುತ್ತೆ. ಮಕ್ಕಳಂತೂ ಒಂದೇ ಸಲಿಗೆ ಎಲ್ಲನೂ ಖಾಲಿ ಮಾಡಿಬಿಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು ಕೇಕು. ನೋಡಿ, ಇವಾಗ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡ್ಬೋದು, ಕೈಯಲ್ಲಿ ಮಿಕ್ಸ್ ಮಾಡಬೇಕಂತ ಏನೂ ಇಲ್ಲ. ಏಕೆಂದರೆ ಫಸ್ಟು ಎಣ್ಣೆ ಮತ್ತು ರವೆ ಮಾತ್ರ ನಾವು ಕೈಯಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಈಗ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದ್ದಾಯಿತು. ಈಗ ನಾನು ಕಾಯಿಸಿ ಬೆಚ್ಚಗಿರೋಂಥ ಹಾಲನ್ನು ಅರ್ಧ ಲೋಟದಷ್ಟು ನಾನು ಹಾಕ್ತಾಯಿದ್ದೀನಿ. ಇದನ್ನು ಫಸ್ಟು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಮೊಸರು ಮೊಸರನ್ನ ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬ ಹುಳಿ ಬಂದಿರುವಂಥ ಮೊಸರನ್ನ ಬಳಸೋಕೆ ಹೋಗ್ಬೇಡಿ ಸ್ನೇಹಿತರೆ, ಏಕೆಂದರೆ ಒಂಥರ ಅದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನೀವು ಫ್ರೆಶ್ ಆಗಿರುವಂಥ ಮೊಸರನ್ನ ಬಳಸ್ಕೊಳ್ಳಿ. ಇವಾಗ ವೆನಿಲಾ ಎಸೆನ್ಸ್ ಇದ್ದರೆ ನೀವು ಹಾಕ್ಕೊಳ್ಬೋದು, ಘಮ ಚೆನ್ನಾಗಿರುತ್ತೆ ಅಂತ ಒಂದು ಕಾಲು ಭಾಗದಿಂದ ಅರ್ಧ ಸ್ಪೂನಷ್ಟು ನಾನು ವೆನಿಲಾ ಎಸೆನ್ಸ್ನ ಹಾಕ್ತಾಯಿದ್ದೀನಿ. ಎಸೆನ್ಸ್ನ ಬಳಸೋದು ನಿಮ್ಮ ಆಪ್ಷನಲ್ಲು, ನೀವು ಇಷ್ಟ ಆದರೆ ಬಳಸ್ಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ಅರ್ಧ ಅಂದರೆ ಲೋ ಯಾವ ಲೋಟದಲ್ಲಿ ರವೆ ಹಾಕಿದ್ವೋ ಅದೇ ಲೋಟದಲ್ಲಿ ಅರ್ಧ ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಸಕ್ಕರೆ ಪುಡಿನ ನಾವು ಬಳಸಬೇಕಾಗುತ್ತೆ. ಸಕ್ಕರೆ ಪುಡಿನ ಬಳಸೋದ್ರಿಂದ ಬೇಗನೆ ಅದು ಮೆಲ್ಟ್ ಆಗುತ್ತೆ. ಎಲ್ಲ ರವೆ ಇದಕ್ಕೂ ಸೇ ಕೂಡ ಸಿಹಿ ಸೇರ್ಕೋಬೇಕು. ಆ ಥರ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಎಲ್ಲ ರವೆಗೂ ಅದು ಅಂಟ್ಕೋಬೇಕು, ಅಂದರೆ ಸಿಹಿ ಅಂಶ ಸೇರ್ಕೋಬೇಕು. ಆವಾಗ ತುಂಬಾ ಚೆನ್ನಾಗಾಗುತ್ತೆ ಕೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಏನಾದರೂ ಇನ್ನೊಂದು ಸ್ವಲ್ಪ ಸಕ್ ಸಿಹಿ ಅಂಶ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಈ ಕೇಕಲ್ಲೆಲ್ಲ ಏನಾಗುತ್ತೆ, ಹಾಲು ಜೊತೆಗೆಲ್ಲ ಕೊಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಸಿಹಿ ಅಂಶ ಕಮ್ಮಿನೇ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಜಾಸ್ತಿ ಆಯಿತು ಅಂದರೆ ಹಾಲ್ಗೂ ಕೂಡ ನಾವು ಸಕ್ಕರೆ ಎಲ್ಲ ಬಳಸಿರ್ತೀವಲ್ವ, ಹಂಗಾಗಿ ನಾನಿಲ್ಲಿ ಮೀಡಿಯಮಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಬಟರ್ ಪೇಪರ್ನ ಹಾಕ್ಕೊಂಡು ಒಂದು ಪಾತ್ರೆ, ಈ ಥರದ್ದು ಒಂದು ಪಾತ್ರೆನ ತೊಗೊಂಡು ಉಪ್ಪನ್ನ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಪ್ರೀ ಹೀಟ್ ಮಾಡೋದಕ್ಕೆ ಒಂದು ಹತ್ತು ನಿಮಿಷಗಳ ಕಾಲ ಇಟ್ಕೊಂಡಿದ್ದೀನಿ. ಈಗ ನಾನು ಟುಟ್ಟಿ ಫ್ರೂಟಿ ಇತ್ತು, ಹಾಗಾಗಿ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇಲ್ಲ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನೀವು ಬಟರ್ ಪೇಪರ್ ಇಲ್ಲ ಅಂದರೆ ಎ ಫೋರ್ ಶೀಟನ್ನೆಲ್ಲ ಬಳಸ್ತೀವಲ್ವ ಡ್ರಾಯಿಂಗ್ ಎಲ್ಲ ಮಾಡೋದಕ್ಕೆ, ಆ ಥರ ಎ ಫೋರ್ ಶೀಟನ್ನು ನೀವು ಸ್ವಲ್ಪ ಆಯಿಲೆಲ್ಲ ಹಚ್ಚಿ ನೀವು ಇದೇ ಥರನೇ ಕಟ್ ಮಾಡಿ ಕೆಳಗಡೆಗೆ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಇವಾಗ ಮಾಡಿರೋಂಥ ಬ್ಯಾಟರ್ನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ಟ್ಯಾಪ್ ಮಾಡಬೇಕಾಗತ್ತೆ. ಟ್ಯಾಪ್ ಮಾಡಿ ನಾವು ಪ್ರೀಹೀಟ್ ಆಗಿರುವಂಥ ಒಂದು ಬಾಣಲಿನಲ್ಲಿ ನಾನು ಇವತ್ತು ಉಪ್ಪನ್ನು ಪ್ರೀಹೀಟ್ ಮಾಡೋಕ್ಕೆ ಹತ್ತು ನಿಮಿಷಗಳ ಕಾಲ ಇಟ್ಕೊಂಡಿದ್ದೀನಿ. ನೀವು ಓವನಲ್ಲಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಇವಾಗ ನಾವು ಉಳಿದಿರ್ತಕ್ಕಂಥ ಎಲ್ಲ ಬ್ಯಾಟರ್ನು ಕೂಡ ನೀಟಾಗಿ ಕೈಯಿಂದ ತೆಗೆದು ಹಾಕ್ಕೊಂಡು ಈ ಥರ ಟ್ಯಾಪ್ ಮಾಡಿ ಈ ಥರ ನೋಡಿ ಇವಾಗ ಆಗಿದೆ. ಉಪ್ಪು ಕೂಡ ಕಾದಿದೆ. ಈಗ ನಾವು ಅದಕ್ಕೆ ಪ್ಲೇಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ನೀಟಾಗಿ ಎಲ್ಲ ಕಡೆ ಆ ಉಪ್ಪಿನ ಶಾಖ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಬೇಕು. ಆ ಥರ ನಾವು ಪಾತ್ರೆನ ಇಟ್ಕೊಳ್ಬೇಕಾಗುತ್ತೆ. ತುಂಬಾ ಉಪ್ಪು ಬಿಸಿ ಇರುತ್ತೆ, ನೋಡಿಕೊಂಡು ನೀವು ಇಟ್ಕೊಳ್ಳಿ. ಇವಾಗ ನಾವು ಆಯಿತು, ಇದನ್ನು ನಾವು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಮೀಡಿಯಮಲ್ಲಿಟ್ಟು ಹದಿನೈದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ನಾವು ಬೇಕ್ ಮಾಡ್ಕೊಳ್ಳೋದ್ರಿಂದ ಬಿಸಿ ಬಿಸಿಯಾದ ಒಂದು ರವಾ ಕೇಕು ಸಿಂಪಲಾಗಿ ರೆಡಿಯಾಗುತ್ತೆ ಸ್ನೇಹಿತರೆ. ಈಗ ನೋಡಿ ರೆಡಿ ಆಗಿದೆ. ಒಂದು ಸ್ಪೂನ್ ಸಹಾಯದಿಂದ, ಚಾಕು ಸಹಾಯದಿಂದ ನೀವು ಅದನ್ನು ಚುಚ್ಚಿ ನೋಡಿ, ನಿಮಗೆಲ್ಲೂ ಆ ಸ್ಪೂನ್ಗೆ ಆಗಲಿ ಚಾಕುಗೆ ಆಗಲಿ ಅಂಟಿಲ್ಲ ಅಂದರೆ ಕೇಕ್ ರೆಡಿಯಾಗಿದೆ. ನೀಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ನೋಡಿ ಇಲ್ಲಿ ಬಟರ್ ಪೇಪರ್ ಹಾಕಿರೋದ್ರನ್ನ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ನೀಟಾಗಿ ತೆಗೆದುಕೊಳ್ಳಿ. ತೆಗೆದುಕೊಂಡು ನಾವು ಇದನ್ನು ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನಿಮ್ಗೆ ಎಲ್ಲೂ ಚಾಕುಗಾಗಲಿ ಎಲ್ಲೂ ಅಂಟಲ್ಲ, ಏನೂ ಇಲ್ಲ. ಸ್ವಲ್ಪ ನಿಧಾನಕ್ಕೆ ಇದು ಅಂದರೆ ನಾವು ಇದ್ರ ಮೇಲೆ ಓವನಲ್ಲಿಗಿಂತ ಇದು ಸ್ವಲ್ಪ ಸ್ಲೋ ಆಗುತ್ತೆ. ಆದರೆ ಎಲ್ಲರೂ ಕೂಡ ಈ ಥರ ಮಾಡ್ಕೊಳ್ಬೋದು. ಮನೇಲೇ ಇರೋವಂಥ ಪದಾರ್ಥಗಳನ್ನ ಬಳಸಿದ್ದೀವಲ್ವ, ಆರಾಮಾಗಿ ನಿಮ್ಗೆ ಯಾವಾಗ ಬೇಕು ತಿನ್ನೋದಕ್ಕೆ ಅಂತ ಅನಿಸುತ್ತೋ, ಕೇಕ್ ತಿನ್ನಬೇಕು ಅಂತ, ಆವಾಗೆಲ್ಲ ಬಿಸಿ ಬಿಸಿಯಾದ ಕೇಕನ್ನು ನೀವು ಮಾಡ್ಕೊಳ್ಬೋದು. ತುಂಬ ರುಚಿಯಾಗುತ್ತೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ, ಎಷ್ಟು ಸಾಫ್ಟಾಗಿದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ನಾನಿಲ್ಲಿ ಕೇಕನ್ನು ಕಟ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಎಷ್ಟು ಫ್ಲಫಿಯಾಗಿ, ಎಲ್ಲೂ ಕೂಡ ನಿಮಗೆ ಚಾಕುಗಾಗಲಿ ಅಂಟಲ್ಲ, ಏನೂ ಇಲ್ಲ ಸ್ನೇಹಿತರೆ. ತಿಂತಾ ಇದ್ದರೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನ್ನೋ ಅಷ್ಟು ರುಚಿಯಾಗಿದೆ. ನೀವು ಕೂಡ ಈ ಟೀ ಟೈಮ್ ಟೀ ಟೈಮ್ಗಾಗಲಿ, ದೊಡ್ಡೋರ್ಗಾಗಲಿ, ಚಿಕ್ಕ ಮಕ್ಳಿಗಾಗಲಿ, ಅಂದರೆ ಹಾಲು ಜೊತೆಗೆ ಇದನ್ನು ಕೊಟ್ಟರೆ ತುಂಬಾ ಚೆನ್ನಾಗಾಗುತ್ತೆ. ಸಿಹಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು, ತುಂಬ ಇಷ್ಟಪಡೋರು. ಇದನ್ನು ಮೀಡಿಯಮ್ ಆಗಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಮಕ್ಕಳಿಗೆ ಹಾಲು ಕೊಡೋದ್ರಿಂದ ಹಾಲು ಜೊತೆಗೆ ಜಾಸ್ತಿ ಸಿಹಿ ಆದರೆ ಚೆನ್ನಾಗಿರಲ್ಲ, ಹಂಗಾಗಿ ನಾನಿಲ್ಲಿ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲ ಕೇಕನ್ನು ಕೂಡ ಐದರಿಂದ ಆರು ಪೀಸ್ ಆಗಿತ್ತು ಅಷ್ಟೇ. ಟೀ ಟೈಮ್ಗೆ ಕರೆಕ್ಟಾಗಿ ಆಗುತ್ತೆ ಅಂತ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಮುರಿದು ಎಷ್ಟು ಚೆನ್ನಾಗಾಗಿದೆ ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ, ರುಚಿ ಕೂಡ ಅಷ್ಟೇ ಚೆನ್ನಾಗಿದೆ ಸ್ನೇಹಿತರೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ನಿಮಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಆವಾಗ ಬಿಸಿ ಬಿಸಿಯಾದ ಕೇಕ್ನ ನೀವು ಮಾಡ್ಕೊಳ್ಬೋದು.
ತುಂಬ ರುಚಿಯಾದಂಥ ಕೇಕು ಇಷ್ಟು ಈಸಿಯಾಗಿ ಮಾಡ್ಕೊಳ್ಬೋದಂದರೆ ನೀವೆಲ್ಲರೂ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇಲ್ಲಿ ನಾನು ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟ್ನ ಮಾಡೋದಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಚಳಿಗಾಲ ಆಗಿರೋದ್ರಿಂದ ಒಂದು ನಾಲ್ಕರಿಂದ ಐದು ಮೆಣಸನ್ನ ಹಾಕೋದ್ರಿಂದ ನಮ್ಮ ಗಂಟ್ಲಲ್ಲಿ ಯಾವುದೇ ರೀತಿ ಕೆರೆತ ಇದ್ದರೂ ಕೂಡ ಅದೆಲ್ಲ ಕಮ್ಮಿ ಆಗುತ್ತೆ. ಇನ್ನು ಒಂದು ಏಲಕ್ಕಿ, ಎರಡು ಮರಾಠಿ ಮೊಗ್ಗು, ಸ್ವಲ್ಪ ಓಂಕಾಳು ಅಂದರೆ ಸೋಂಪು, ಸಾರಿ ಸೋಂಪನ್ನ ನಾನು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೋಂಪು ನಮಗೆಲ್ಲರಿಗೂ ಗೊತ್ತು ಆರೋಗ್ಯ ದೃಷ್ಟಿಯಿಂದ ಎಷ್ಟು ಒಳ್ಳೆಯದಂತ. ಇಲ್ಲಿ ಕಲ್ಲುವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ರುಚಿಗೆ ಇವಾಗ ಗೋಡಂಬಿನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಪಲಾವಲ್ಲಿ ಗೋಡಂಬಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ ಗೋಡಂಬಿ. ಇಲ್ಲಿ ಕಟ್ ಮಾಡಿರತಕ್ಕಂಥ ಎಲ್ಲ ತರಕಾರಿಗಳನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿನ ನಾವೇನು ಮಾಡ್ತೀವಿ, ಹಂಗೇನೆ ಹಾಕಿದ ತಕ್ಷಣ ಮಸಾಲೆ ಹಾಕ್ಬಿಡ್ತೀವಿ. ಆ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ತರಕಾರಿನ ಒಂದು ಹದಿನೈದು ಪರ್ಸೆಂಟಷ್ಟು ಅಂದರೆ ಹುರಿಯೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ. ಈಗ ಬಟಾಣಿ ಎರಡು ಮುಷ್ಟಿಯಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬೀನ್ಸನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳೋದು ಹಾಕ್ಕೊಂಡು ನಾವು ಹದಿನೈದು ಪರ್ಸೆಂಟ್ ಅಂದರೆ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ನಾವು ಹುರಿದ್ರೆ ಏನಾಗುತ್ತೆ, ಆ ಒಂದು ಎಣ್ಣೆಯಲ್ಲಿ ಬೇಯೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ ಪಲಾವು. ಘಮ ಕೂಡ ಅಷ್ಟೇ. ಇಲ್ಲಿ ಕಲ್ಲುವು ಇದನ್ನೆಲ್ಲ ಮರಾಠಿ ಮೊಗ್ಗು ಎಲ್ಲ ಹಾಕಿರೋದ್ರಿಂದ ಎಣ್ಣೆಯಲ್ಲಿ ಫ್ರೈ ಆಗೋ ಜೊತೆಗೆ ಆ ಒಂದು ತರಕಾರಿಗೂ ಕೂಡ ಈ ಘಮ ಹಿಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಈ ಥರ ಫ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈಗ ಮಸಾಲೆಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ತೆಂಗಿನಕಾಯಿ ಇಷ್ಟೂ ನಾನು ತೊಗೊಂಡಿದ್ದೀನಿ. ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ತೆಂಗಿನಕಾಯಿ ಇಷ್ಟೇ ತೊಗೊಂಡಿರೋದು. ನೀವು ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಅದ್ರ ಒಂದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ ಸ್ನೇಹಿತರೆ. ಈಗ ರುಬ್ಬಿಟ್ಕೊಂಡಿರುವಂಥ ಎಲ್ಲ ಮಸಾಲೆನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಮಸಾಲೆಗೆ ಚೆನ್ನಾಗಿ ಎಣ್ಣೆಯಲ್ಲಿ ಈ ಮಸಾಲೆನೂ ಕೂಡ ನೀವು ಅಷ್ಟೇ ಹುರಿಬೇಕು. ಹುರಿದ್ರೆ ಹಸಿ ಒಂದು ಸೊಪ್ಪು ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲನೂ ಕೂಡ ಈ ಮಸಾಲೆ ಎಣ್ಣೆಯಲ್ಲಿ ಹುರಿಯೋದ್ರಿಂದ ಒಳ್ಳೆ ಘಮ ಕೊಡುತ್ತೆ ಸ್ನೇಹಿತರೆ. ಈ ಟೈಮಲ್ಲಿ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲನೂ ಕೂಡ ತರಕಾರಿಗಳು ಹಿಡ್ಕೊಳ್ಳುತ್ತೆ. ಆವಾಗ ತುಂಬಾ ಅನ್ನದ ಮಧ್ಯೆ ತರಕಾರಿ ಸಿಕ್ಕಿದಾಗ ನಮಗೆ ಏನೋ ಒಂಥರ ತರಕಾರಿ ತಿಂತಾ ಇದ್ದೀವಿ ಅಂತ ಅನ್ಸೋದೇ ಇಲ್ಲ. ಏಕೆಂದರೆ ಮಸಾಲೆ ಹಿಡ್ಕೊಂಡಿರೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ತರಕಾರಿ. ಒಂದು ಸ್ಪೂನ್ ತಿನ್ನೋ ಮಕ್ಕಳು ಎರಡು ಸ್ಪೂನ್ ಮೂರು ಸ್ಪೂನ್ ತಿನ್ನೋ ಅಷ್ಟು ರುಚಿಯಾಗುತ್ತೆ ಈ ಪಲಾವು. ನೋಡಿ, ಇವಾಗ ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಹುರ್ಕೊಳ್ತೀನಿ ಮಸಾಲೆನ. ಮಸಾಲೆಯಲ್ಲಿ ಸೈಡಲ್ಲೆಲ್ಲ ಒಂಥರ ಎಣ್ಣೆ ಬಿಡುತ್ತೆ, ಆಗ ನಾವು ಅಕ್ಕಿನ ಹಾಕಬೇಕಾಗತ್ತೆ. ಇದು ಕುದೀತಾ ಇರಲಿ, ಅಷ್ಟರಲ್ಲಿ ನಾನು ಅಕ್ಕಿನ ತೊಳ್ಕೊಂಬರ್ತೀನಿ. ಅಕ್ಕಿನ ನಾನಿಲ್ಲಿ ಒಂದೂವರೆ ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ. ಒಂದೂವರೆ ಲೋಟನ ಲೋಟದಷ್ಟು ಅಕ್ಕಿನ ತೊಳೆದು ನಾನು ನೆನೆ ಹಾಕ್ಕೊಂಡಿಲ್ಲ, ಹಾಗೇನೆ ಇಮಿಡಿಯೇಟ್ ನಾನು ಇದರಲ್ಲಿ ಬಳಸ್ತೀನಿ. ಈಗ ನಾನು ಇದಕ್ಕೆ ನೋಡಿ ಚೆನ್ನಾಗಿ ಕುದೀತಾ ಇದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ನಾನು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕೋದ್ರಿಂದ ಟೇಸ್ಟು ಇನ್ನಷ್ಟು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ನೀವು ಮೊಸರನ್ನ ಕೂಡ ಬಳಸ್ಬೋದು. ಒಂದು ಚಿಕ್ಕ ಬಟ್ಲಲ್ಲಿ ಮೊಸರನ್ನ ಬಳಸ್ಕೊಳ್ಳಿ. ನಾನಿಲ್ಲಿ ಟೊಮೊಟೊ ಒಂದನ್ನು ಹಾಕಿರೋದ್ರಿಂದ ಮೊಸರನ್ನ ಬಳಸ್ತಾ ಇಲ್ಲ. ಮೊಸರನ್ನ ಬಳಸೋದ್ರಿಂದ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಈಗ ನಾನು ಇಲ್ಲಿ ಧನಿಯಾ ಪುಡಿನ ಒಂದು ಸ್ಪೂನಷ್ಟು ಬಳಸ್ತಾ ಇದ್ದೀನಿ. ಧನಿಯಾ ಪುಡಿನ ಹಾಕೋದ್ರಿಂದ ಇನ್ನಷ್ಟು ಟೇಸ್ಟು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆನೂ ಕೂಡ ಚೆನ್ನಾಗಿ ಎಲ್ಲದ್ರ ಎಲ್ಲ ಒಂದು ತರಕಾರಿ ಜೊತೆ ಹೊಂದ್ಕೊಂಡಿದೆ. ಈಗ ನಾನಿಲ್ಲಿ ಅಕ್ಕಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ಲೋಟದಷ್ಟು ಅಕ್ಕಿನ ನಾನಿಲ್ಲಿ ಬಳಸಿದ್ದೀನಿ. ಈಗ ನಾನು ಅಕ್ಕಿನೂ ಕೂಡ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ತೀನಿ. ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಇವಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಅಕ್ಕಿನ ಮಿಕ್ಸ್ ಮಾಡೋದ್ರಿಂದ ಉಡುಡಿಯಾದ ಒಂದು ಪಲಾವು ರೆಡಿಯಾಗುತ್ತೆ. ಬನ್ನಿ ಇವಾಗ ಮಿಕ್ಸ್ ಮಾಡೋಣ. ಈಗ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಒಂದು ನಿಮಿಷಗಳ ಕಾಲ ನೀವು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ನೀರನ್ನು ಕೂಡ ಪಾತ್ರೆಯಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಏಕೆಂದರೆ ಬಿಸಿನೀರು ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಪಲಾವು. ಈಗ ನಾನಿಲ್ಲಿ ಕಾಲು ಭಾಗದಷ್ಟು ನೀರಿರೋದ್ರಿಂದ ನಾನು ಒಂದೂವರೆ ಲೋಟಕ್ಕೆ ಎರಡು ಮುಕ್ಕಾಲಷ್ಟು ನೀರನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಕಾಲು ಭಾಗದಷ್ಟು ಮಸಾಲೆಯಲ್ಲೇ ನೀರಿರೋದ್ರಿಂದ ನೋಡಿಕೊಂಡು ನಾವು ನೀರನ್ನ ಹಾಕಬೇಕಾಗುತ್ತೆ. ಒಂದೂವರೆ ಲೋಟಕ್ಕೆ ಎರಡು ಮುಕ್ಕಾಲಷ್ಟು ನೀರನ್ನು ಬಳಸಿದ್ರೆ ಉಡುಡಿಯಾದ ಪಲಾವು ರೆಡಿಯಾಗುತ್ತೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಲಾಸ್ಟಲ್ಲಿ ನಾವು ಒಂದು ಸ್ಪೂನಷ್ಟು ತುಪ್ಪ, ಕಸ್ತೂರಿ ಮೇಥಿ ಕಸ್ತೂರಿ ಮೇಥಿನ ಹಾಕೋದ್ರಿಂದ ತುಂಬಾ ರುಚಿಯಾಗುತ್ತೆ. ಹೋಟೆಲ್ ಸ್ಟೈಲಲ್ಲೇ ಒಂದು ಪಲಾವ್ ಮಾಡಿದಷ್ಟು ರುಚಿ ಕೊಡುತ್ತೆ, ಘಮನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ತುಪ್ಪನ ಸ್ಕಿಪ್ ಮಾಡೋರು ಮಾಡ್ಕೊಳ್ಬೋದು, ತುಪ್ಪ ಇಷ್ಟಪಡೋರು ಇನ್ನೊಂದು ಸ್ಪೂನ್ ಹಾಕ್ಕೊಳ್ಬೋದು. ಇಲ್ಲಿ ನಾನು ಕಸ್ತೂರಿ ಮೇಥಿನ ಹಾಕಿ ಇವಾಗ ಕ್ಲೋಸ್ ಮಾಡಿದ್ದೀನಿ. ಕ್ಲೋಸ್ ಮಾಡಬೇಕಾದ್ರೆ ನಾವು ಒಂದು ಮಿಸ್ಟೇಕ್ ಏನು ಮಾಡ್ತೀವಿ ಅಂದರೆ, ಕ್ಲೋಸ್ ಮಾಡಿದ ತಕ್ಷಣ ವಿಷಲ್ನ ಹಾಕ್ಬಿಡ್ತೀವಿ. ಇವಾಗ ಸ್ವಲ್ಪ ಅದು ಇದಾಗಬೇಕು, ಪ್ರೆಷರ್ ತುಂಬಬೇಕು. ಆಮೇಲೆ ನಾವು ವಿಷಲ್ನ ಹಾಕೋದ್ರಿಂದ ಉಡುಡಿಯಾಗಿ ಅನ್ನ ರೆಡಿ ಆಗೋದಕ್ಕೆ ಸಹಾಯ ಆಗುತ್ತೆ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಈಗ ನಿಮಗೆ ತೆಗೆದು ಒಂದು ಸ್ಪೂನಲ್ಲಿ ತೋರಿಸ್ತೀನಿ. ತುಂಬ ರುಚಿಯಾಗಿ ತುಂಬ ಬಿಡಿ ಬಿಡಿಯಾದ ಒಂದು ಪಲಾವು ರೆಡಿಯಾಗುತ್ತೆ. ಇದು ಹೋಟ್ಲಿಗಿನ್ನ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಒಂದು ಶುಚಿಯಾಗಿ ರುಚಿಯಾಗಿ ಚೆನ್ನಾಗಾಗುವಂಥ ಒಂದು ಪಲಾವು. ನೀವು ಕೂಡ ಟ್ರೈ ಮಾಡ್ಬೋದು, ತುಂಬಾ ರುಚಿಯಾಗುತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ನಿಮಗೆ ತಿನ್ಬೇಕನ್ನಿಸ್ತಾ ಇದೆ ಅಲ್ವಾ? ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಎಲ್ಲದಕ್ಕೂ ಆ ಒಂದು ತರಕಾರಿನ ನೋಡ್ತಾ ಇದ್ದರೆ ನಿಮಗೆ ಎಲ್ಲ ಒಂದು ಮಸಾಲೆನೂ ಕೂಡ ಹೀರ್ಕೊಂಡಿದೆ. ಆ ತರಕಾರಿಲೂ ಕೂಡ ಖಾರ ಉಪ್ಪು ಎಲ್ಲನೂ ಕೂಡ ಹೀರ್ಕೊಂಡಿರೋದ್ರಿಂದ ಆ ಮಧ್ಯ ಮಧ್ಯೆ ಸಿಗ್ತಾ ಇದ್ದರೆ ತುಂಬಾ ರುಚಿ ಕೊಡುತ್ತೆ. ಇದಕ್ಕೆ ಒಂದು ಮೊಸರಿಂದ ಮಾಡಿರೋ ಥರ ರಾಯ್ತನ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಈ ಒಂದು ಮಳೆ ಬೀಳ್ತಾ ಇದೆ ಹೊರಗಡೆ, ಈ ಥರ ಬಿಸಿ ಬಿಸಿಯಾಗಿ ರಾಯ್ತ ಜೊತೆ ಈ ಪಲಾವ್ ಇದ್ದರೆ, ಜೊತೆಗೆ ಒಂದು ಪೀಸು ನಿಮಗೆ ಕೇಕ್ನ ತೋರಿಸ್ದೆ ಅಲ್ವಾ, ಅದನ್ನು ಕೂಡ ಇಟ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಪರ್ಫೆಕ್ಟ್ ಆದ ಒಂದು ಬಿಡಿಬಿಡಿಯಾಗಿ ಅನ್ನ ಆಗಬೇಕಂದ್ರೆ ಕುಕ್ಕರ್ ಹಾಕಿದ ತಕ್ಷಣ ವಿಸಲ್ನ ಹಾಕೋಕೆ ಹೋಗಬೇಡಿ. ಇನ್ನು ರುಚಿ ಜಾಸ್ತಿ ಬರಬೇಕಂದ್ರೆ ತೆಂಗಿನಕಾಯಿನ ಹೆಚ್ಚು ಬಳಸೋಕೆ ಹೋಗಬೇಡಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹೆಚ್ಚು ಪಲಾವಲ್ಲಿ ಬಳಸೋದ್ರಿಂದ ರುಚಿ ಎಕ್ಸ್ಟೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ರುಚಿ ಕೊಡೋವಂಥ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಬಳಸ್ಕೊಳ್ಳಿ. ಇದರಲ್ಲಿ ಖಾರ ಒಂದು ಸ್ವಲ್ಪ ಮುಂದೆ ಇದ್ದರೆ ಈ ರಾಯ್ತ ಮಾಡಿದಾಗ ಎರಡಕ್ಕೂ ಕೂಡ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಪಲಾವು ಸ್ವಲ್ಪ ಖಾರ ಇದ್ದರೆ ತುಂಬಾ ರುಚಿಯಾಗುತ್ತೆ ಈ ಒಂದು ಚಳಿಗಾಲದಲ್ಲಿ. ನೋಡಿ ತರಕಾರಿನ ಎಣ್ಣೆಯಲ್ಲಿ ಹುರಿಯೋದ್ರಿಂದ ಇನ್ನೂ ತ ಒಂದು ಪಲಾವಲ್ಲಿ ಹೆಚ್ಚು ಟೇಸ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು.
ಇಷ್ಟು ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡೋದ್ರಿಂದ ಒಳ್ಳೆಯ ಒಂದು ಪಲಾವ್ನ ನೀವು ಮಾಡ್ಕೊಳ್ಬೋದು. ಮತ್ತು ಮಸಾಲೆನ ಹುರ್ಕೊಳ್ಳಿ ಪಲಾವಲ್ಲಿ, ಅಂದರೆ ತರಕಾರಿ ಜೊತೆಗೆ ಹುರಿಯೋದ್ರಿಂದ ಇನ್ನಷ್ಟು ರುಚಿ ಕೊಡುತ್ತೆ. Thank you for watching. Thank you. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದನ್ನು ನನ್ನ ಮಗನಿಗೆ ಪ್ಯಾಕ್ ಮಾಡಿರೋಂಥ ಒಂದು ಲಂಚ್ ಬಾಕ್ಸು ಇವತ್ತಿನ ಡಿಶ್ಶು ಇದಾಗಿತ್ತು. Thank you for watching.